ನಮಸ್ಕಾರ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಕೊಡ್ತಾ ಇರುವಂಥದ್ದು ಸಕಲ ಕಾರ್ಯಗಳಿಗೆಲ್ಲ ಜಯ ತರುವಂಥ ಒಂದು ಯಂತ್ರ. ನೀವು ಯಾವ ಕೆಲಸಗಳು ಮಾಡಲಿ, ಯಾವ ಒಂದು ವ್ಯವಹಾರ ಮಾಡಲಿ, ಎಲ್ಲದಕ್ಕೂ ಒಂದು ಜಯವನ್ನು ತಂದುಕೊಡುವಂಥ ಯಂತ್ರ. ಏಕೆಂದರೆ ಕೇಳ್ತಾ ಇರ್ತಾರೆ ಸಾಕಷ್ಟು ಜನ, ನಾವು ವ್ಯವಹಾರ ಮಾಡ್ತಾಯಿದ್ವಿ, ಯಾವುದು ಕೈ ಬಾಯ್ತುತ್ತಾ ಇಲ್ಲ ಅಂತಂದ್ಬಿಟ್ಟು. ಯಾಕೆ ನಾನು ಸಾಕಷ್ಟು ಇದನ್ನೇ ಹೇಳ್ತಾ ಇರ್ತೀನಿ, ಇದರಲ್ಲೂ ಅದೇ ಹೇಳಬೇಕಾಗುತ್ತೆ. ಇನ್ನು ಎಷ್ಟು ಸರಿ ಬೇರೆ ಬೇರೆ ನಾನು ಚೇಂಜ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಏನಾಗ್ತಾಯಿದೆ, ಎಲ್ಲ ಕಾರ್ಯಗಳು, ನಿಮ್ಮ ಸಕಲ ಕಾರ್ಯಗಳು, ವ್ಯಾಪಾರ ಇರ್ಬೋದು, ವ್ಯವಹಾರ ಇರ್ಬೋದು, ಎಲ್ಲದಕ್ಕೂ ಕೂಡ ಆಗುವಂಥ ಒಂದು ಇದನ್ನು ಸಾಕಷ್ಟು ಜನ ಕೇಳ್ತಿರೋದ್ರಿಂದ ಎಲ್ಲ ಕಾರ್ಯಗಳು ಕೂಡ ಬರೆಯುತ್ತೆ. ಇದು ಒಂದೇ ಅಲ್ಲ, ಕೆಲವೊಂದು ಕಷ್ಟಗಳಿರ್ತವೆ, ಬಡತನ ಇರುತ್ತೆ, ಜನಗಳು ಕೆಲವೊಬ್ಬರು ನಿಮಗೆ ಒಂದು ಮರ್ಯಾದೆ ಕೊಡೋದಿಲ್ಲ, ಅದಕ್ಕೆಲ್ಲ. ಮತ್ತು ಕೆಲವು ನೀವು ಯಾವುದಾದ್ರು ಒಂದು ಕೆಲಸಕ್ಕೆ ಹೋಗಬೇಕು, ಒಂದು ಏನೋ ಅವ್ರ ಹತ್ರ ಒಂದು ಸಹಾಯ ಕೇಳಿರ್ತೀರ, ಇದೆಲ್ಲ ಆಗಬೇಕು ಅಂದರೆ ಅವ್ರ ಬಾಯಿ ಕಟ್ಟಾಗಬೇಕು. ಅಂದರೆ ಅವ್ರ ಬಾಯಿ ಕಟ್ಟಿದಾಗ ನಿಮಗೆ ಕೇಳಿದ್ನ ಅವರು ಕೊಡ್ತಾರೆ. ಅಂದರೆ ಬೇರೆ ಏನೋ ಕೇಳಿ ಮಾಡೋದಲ್ಲ, ನಿಮಗೆ ಒಂದು ಕಷ್ಟಕ್ಕೆ ಏನೋ ವ್ಯವಹಾರ ಕೇಳಿರ್ತೀರ, ಆಗ ಅವರು ಇಲ್ಲ ಅಂದರೆ ನಿಮಗೆ ಸಹಾಯ ಒಂದು ಮಾಡ್ತಾರೆ. ಇದು ಇದು ರೀತಿ ಎಲ್ಲ ಬರುತ್ತೆ. ಇನ್ನು ಏನಪ್ಪ ಅಂತಂದರೆ ಇದ್ರದ್ದು ಮಾಡೋದು ಯಾವ ಥರ, ಹೆಂಗೆ, ಏನು ಅನ್ನೋದಿದ್ದರೆ ಇದು. ಮತ್ತು ಇನ್ನೂ ಏನಪ್ಪ ಅಂದರೆ, ಯಾರಾದರೂ ಒಂದು ಭೂತ ಪಿಶಾಚಿ ಹಿಡ್ಕೊಂಡಿರೋರು ಕೂಡ ಇದನ್ನು ಈ ಒಂದು ಯಂತ್ರನ ಬರೆದುಬಿಟ್ಟು ಅವರಿಗೆ ಕಟ್ಟಿದ್ರೆ ಅದು ಕೂಡ ಹೋಗುತ್ತೆ. ಮತ್ತು ಈ ಒಂದು ಜಮೀನುಗಳು ಅಂತ ಹೇಳ್ತೀವಿ, ಜಮೀನಲ್ಲಿ ಸರಿಯಾಗಿ ಬೆಳೆ ಹಾಕ್ತಾಯಿಲ್ಲ, ಏನೇ ಹಾಕಿದ್ರು ಎಲ್ಲ ತೊಂದರೆಗಳು, ಯಾವುದೇ ರೀತಿ ಬೆಳೆ ನಮಗೆ ಕೈಗೆ ಸಿಕ್ಕಲ್ಲ. ನಮ್ಮ ರೈತರು ಕೂಡ ಸಾಕಷ್ಟು ಜನ ನನಗೆ ಫೋನ್ ಮಾಡ್ತಾರೆ, ಏನು ಬೆಳೆ ಹಾಕಿದ್ರು ಆಗ್ತಾ ಇಲ್ಲಮ್ಮ, ಎಲ್ಲ ಹಾಳಾಗೋಗುತ್ತೆ, ಏನೂ ಕೈಗೆ ಸಿಕ್ಕಲ್ಲ, ಸುಮ್ಮನೆ ದುಡ್ಡು ಹಾಕಿರೋದಷ್ಟೇ ದುಡ್ಡು ಅದರೊಳಗೆ ನಮಗೆ ಕೂಲಿ ಕೂಡ ನಮ್ಗೆ ಸಿಕ್ಕಲ್ಲ ಅಂತಂದ್ಬಿಟ್ಟು. ಅಂಥವ್ರು ಕೂಡ ಈ ಒಂದು ಯಂತ್ರನ ಬರೆದ್ಬಿಟ್ಟು ಆ ಒಂದು ಹೊಲದೊಳಗಡೆ ಇಟ್ಟಾಗ ಅದು ಕೂಡ ಅವರಿಗೆ ಒಂದು ದ ಇದಾಗುತ್ತೆ. ಅದೇ ರೀತಿ ಯಾರು ತೀರಾ ಬಡತನ ಇರುತ್ತೋ, ಭಾಳ ಕಷ್ಟದಲ್ಲಿರುತ್ತೋ ಅವರು ಕೂಡ ಇದನ್ನು ಮಾಡಿಕೊಂಡ್ರೆ ಅವರು ಬಡತನ ಕೂಡ ನೀಗುತ್ತೆ, ಯಾವುದಾದ್ರು ಒಂದು ರೂಪದಲ್ಲಿ ಸಹಾಯ ಅನ್ನೋದಾಗುತ್ತೆ. ಇದೇ ರೀತಿ ಯಂತ್ರನ ಧಾರಣೆ ಮಾಡಿಕೊಂಡು ಯಾವುದಾದ್ರು ರಾಜಕೀಯ ಒಬ್ಬರ ಒಂದು ರಾಜಕೀಯದವ್ರ ಹತ್ರ ಹೋಗಿ ಏನಾದ್ರು ಒಂದು ಸಹಾಯನೋ ಅಥವಾ ನಿಮ್ಮ ಏನಾದ್ರು ಕೆಲಸ ಆಗಬೇಕು ಅಂದರೆ ಅವರು ಕೂಡ ನಿಮಗೆ ಒಂದು ರಾಜಕೀಯದಿಂದ ನಿಮಗೆ ಒಂದು ಕೆಲಸ ಮಾಡಿಕೊಡ್ತಾರೆ. ಅದೇ ರೀತಿ ನಿಮಗೆ ಇನ್ನು ಮಾಮೂಲಿಯಾಗಿ ಗಂಡ ಹೆಂಡತಿ ವಶೀಕರಣ, ಸ್ತ್ರೀ ವಶೀಕರಣ ಅಂತೀವಿ, ಅಥವಾ ಸರ್ವಜನ ಲೋಕ ವಶೀಕರಣ ಅಂತ ಹೇಳ್ತಾರೆ. ಮತ್ತು ಬಾಯಿ ಕಟ್ಟುಗಳು, ಯಾವ್ದಾದ್ರು ನೆಗೆಟಿವ್ ಇದ್ದರೆ ಅಥವಾ ಪೀಡೆ ಪಿಶಾಚಿಗಳಿದ್ರೆ ಇದೆಲ್ಲ ಕೂಡ ಇದರಿಂದ ದೂರ ಆಗುತ್ತೆ. ನಿಮ್ಮ ಶತ್ರುಗಳು ಕೂಡ ಇದರಿಂದ ಬಾಯಿ ಕಟ್ಟಿ ಅವ್ರಿಗೆ ಕೂಡ ನಿಮಗೆ ಏನಾದರೂ ತೊಂದರೆ ಮಾಡಬೇಕು ಅಂದರೆ ಅವ್ರಿಗೆ ಕತ್ತಿನಲ್ಲಿ ಒಂಥರ ನೋವು ಬರೋಕ್ಕೆ ಶುರುವಾಗುತ್ತೆ. ಇದು ಇದು ಒಂದು ಅದ್ಭುತವಾದಂಥ ಇದು. ಇದನ್ನು ಬರೆಯೋದು ಹೆಂಗೆ ಅಂತ ನೋಡೋಣ ಬನ್ನಿ. ಈ ಯಂತ್ರನ ಒಂದು ತಾಮ್ರ ತಂಗಡ ತಾಮ್ರದ ತಗಡಿನಲ್ಲಿ ತಗೋಬೇಕು. ತಾಮ್ರದ ತಗಡಿನಲ್ಲಿ ಈ ಭುಜ ಅದರಲ್ಲಿ ಅಥವಾ ನಿಮಗೆ ಭುಜಪತ್ರಲ್ಲಿ ಎರಡರಲ್ಲಿ ಬರೆದಿಡ್ಕೋಬೇಕು. ಬರೆದಿಟ್ಕೊಂಡು ಇದಕ್ಕೆ ಪೂಜೆ ಎಲ್ಲ ಮಾಡಿ ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಏನಪ್ಪ ಅಂತಂದರೆ ಐದು ತೆಂಗಿನಕಾಯಿ, ಏಳು ಅರಿಶಿಣ ಕೊಂಬು, ಹತ್ತು ಅಡಿಕೆ ಬೆಟ್ಟ, ಹನ್ನೊಂದು ಎಲೆ ಇಟ್ಬಿಟ್ಟು ಅದಕ್ಕೆ ಒಂದು ಸೋಂಬ್ರಾಣಿ ಎಲ್ಲ ತೋರಿಸಿ ಇದಕ್ಕೊಂದು ಚಿಕ್ಕದಾಗಿ ಒಂದು ಮಂತ್ರ ಬರುತ್ತೆ, ಆ ಮಂತ್ರನ ಹೇಳ್ಕೋಬೇಕು. ಇದನ್ನೆಲ್ಲ ಮಂತ್ರಿಸಿ ಆ ಮಂತ್ರ ಹೇಳ್ಕೊ, ನಾನು ಮಂತ್ರ ಕೊನೆಯದಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮಂತ್ರಿಸ್ಬಿಟ್ಟು ಇದನ್ನ ಹಾಟ್ ನೀವು ಇದು ಮಾಡಿದಾಗ ಈ ಕೆಲವೊಂದು ನವಗ್ರಹಗಳ ಕಾಟ ಕೆಲವ್ರಿಗಿರುತ್ತೆ, ರಾಹು ಕೇತು ಈ ಥರ ಎಲ್ಲ ಒಂದು ಗ್ರಹಗಳ ಕಾಟ ಇರುತ್ತೆ, ಅದು ಕೂಡ ತಪ್ಪುತ್ತೆ. ಯಾರು ನಿಮ್ಮ ಮೇಲೆ ಅಪವಾದ ಸುಳ್ಳು ಸುಳ್ಳು ಹೇಳ್ಕೊಂಡು ಅಪವಾದ ಮಾಡ್ತಾರೋ ಅವ್ರ ಬಾಯಿ ಕೂಡ ಕಟ್ಟಾಗುತ್ತೆ. ಮತ್ತು ಇದು ಯಾರು ಈ ಒಂದು ಯಂತ್ರನ ಕಟ್ಕೊಳ್ತಾರೋ ಅವರು ಭಾಳ ಬುದ್ಧಿವಂತರಾಗ್ತಾರೆ. ಆ ವೈರಿಗಳು, ನಿಮಗಿರೋ ಅಂಥ ವೈರಿಗಳು ಅವ್ರಿಗೆ ಅವಮಾನ ಆಗುತ್ತೆ. ಜನವಶ, ಸ್ತ್ರೀವಶ, ರಾಜವಶ ಈ ಎಲ್ಲನೂ ಕೂಡ ನಿಮಗೆ ಸಿದ್ಧಿ ಆಗುತ್ತೆ. ಇದು ಅಂಥ ಅದ್ಭುತವಾದಂಥ ಒಂದು ಇದು. ಇದಕ್ಕೊಂದು ಮಂತ್ರ ಹೇಳಿದ್ದೆ ನಾನು, ಚಿಕ್ಕದಾಗಿದೆ ಈ ಮಂತ್ರ, ಹಂಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಓಂ ನಮೋ ಆದಂತಾಯ, ಓಂ ನಮೋ ಆದಂತಾಯ, ಇಷ್ಟೇ ಇದಕ್ಕೆ. ಏನು ಇದನ್ನು ಹೇಳಿ ಮಂತ್ರಿಸ್ಬಿಟ್ಟು ಆ ಒಂದು ಯಂತ್ರನ ನೀವು ಕಟ್ಕೋಬೇಕಾಗತ್ತೆ. ಏನು ದೊಡ್ಡದಾಗೇನಿಲ್ಲ, ಇಷ್ಟೇ ಇದಕ್ಕೆ. ಓಂ ಆದಂತಾಯ, ಆ ದ ಸೊನ್ನೆ ತಾಯ, ಇಷ್ಟೇ ಇದಕ್ಕೆ ಬರೋದು. ಇದನ್ನು ಹೇಳ್ಕೊಂಡು ನೀವು ಮಾಡಿಕೊಂಡ್ರೆ ನಿಮಗೆ ಮೂರು ಲೋಕನೂ ವಶ ಆಗುತ್ತೆ ಅನ್ನೋ ಒಂದು ಅದ್ಭುತವಾದಂಥ ಒಂದು ಕೆಲಸ ಇದು ಮಾಡುತ್ತೆ. ಸರ್ವ ಕಾರ್ಯಕ್ಕೆ ಜಯ ತರುವಂಥ ಒಂದು ಮಂತ್ರ ಇದು. ಇದು ಸಾಕಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಎಲ್ಲರಿಗೂ ಯಾವುದೇ ಕೆಲಸ ಕಾರ್ಯಗಳಿಗೆ ಹೋಗ್ಬೋದು. ಸಾಕಷ್ಟು ಜನ ಹೇಳ್ತಾ ಇರ್ತೀರ, ಯಾವ ಕೆಲಸನೂ ಆಗ್ತಾಯಿಲ್ಲಮ್ಮ, ಎಲ್ಲಿಗೆ ಹೋಗಲಿ, ಏನು ಮಾಡಲಿ, ಯಾರ ಹತ್ರ ಮಾತಾಡಲಿ, ಯಾವುದೋ ಒಂದು ವ್ಯವಹಾರಕ್ಕೆ ಹೋಗಲಿ, ನಮ್ಗೆ ಯಾವುದೇ ರೀತಿ ನಮಗೆ ಕೈ ಬಾಯಿ ಹತ್ತುತ್ತಾ ಇಲ್ಲ, ಮಾತಾಡ್ಸೋಕ್ಕೋದ್ರೆ ಜನ ಮುಖ ಕಿವುಚ್ಕೊಂಡು ಹೋಗ್ತಾರೆ, ನಮ್ಮ ಕಷ್ಟಗಳು ಪರಿಹಾರ ಆಗ್ತಿಲ್ಲ, ಒಂದು ಬೆಳೆ ಇಡ್ತೀವಿ, ಆ ಬೆಳೆ ನಮ್ಮ ಕೈಗೆ ಬರ್ತಾಯಿಲ್ಲ, ಮನೇಲಿ ಮಕ್ಕಳು, ಹೆಂಡ್ತಿ, ಈ ರೀತಿ ಗಂಡ ಇವರೆಲ್ಲ ಒಬ್ರಿಗೊಬ್ರು ಮಾತುಕತೆ ಇಲ್ಲ ಸರಿಯಾಗಿ, ಅವ್ರ ನಡವಳಿಕೆಗಳು ಸರಿ ಇಲ್ಲ, ಈ ರೀತಿ ಎಲ್ಲ ಕೆಲವೊಂದು ತೊಂದರೆಗಳು ಆಗ್ತವೆ ಅಂದಾಗ ಈ ಒಂದು ಯಂತ್ರನ ನೀವು ತಯಾರು ಮಾಡಿಕೊಂಡು ಯಾವ್ದಾದ್ರು ಒಂದು ಒಳ್ಳೆ ಸಿದ್ಧಿ ದಿವಸ ಇಟ್ಕೋಬೇಕು. ಯಾವ್ದಾದ್ರು ಅಂತ ನಿಮಗೆ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಇವೆಲ್ಲ ಮಾಡೋರಿಗೆ ಗೊತ್ತಿರೋ ಅಂಥವ್ರೆ. ಇದನ್ನು ಯಾವ್ದಾದ್ರು ಸಿದ್ಧಿ ದಿವಸದಲ್ಲಿ ಭಾನುವಾರ ಅಥವಾ ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ಇದನ್ನು ಮಾಡ್ಕೊಬೋದು. ಅಥವಾ ಗ್ರಹಣ ಕಾಲದಲ್ಲಿ ಕೂಡ ಇದು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಒಳ್ಳೆಯದಾಗುತ್ತೆ. ಈ ಒಂದು ಮಂತ್ರ ನಿಮಗೆ ಏನು ಅದು ನಿಮಗೆ ಹೇಳಿದೆ ಎಷ್ಟು ಸಾರಿ ಆದರೂ ಹೇಳ್ಕೊಬೋದು, ಇಲ್ಲ ಆ ಯಂತ್ರ ಬರೆಯೋಕ್ಕೆ ತನಕ ಹಿಡಿದು ಕೊನೆ ಆಗೋ ತನಕನೂ ಹೇಳ್ಕೊಬೋದು. ಅದು ಎಷ್ಟು ಸಾರಿ ಏನು ಅಂತ ಲೆಕ್ಕ ಇರಲ್ಲ ಇದಕ್ಕೆ. ಮೊದಲನೇದು ಹಿಡಿದು ಸ್ಟಾರ್ಟ್ವರೆಗೂ ಕೊನೆಯದು ಏನು ಯಂತ್ರ ಮುಗಿಸ್ತೀರ ಅಲ್ಲಿ ತನಕ ಈ ಒಂದು ಈ ಕ್ರಮ ಮುಗಿಯೋ ತನಕ ಹೇಳ್ಕೊಳ್ತಾನೆ ಇರಬೇಕಾಗುತ್ತೆ. ಇದನ್ನು ಮಾಡಿಕೊಂಡು ನಿಮಗೂ ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ. ಯಾಕೆಂದರೆ ಸರ್ವ ಕಾರ್ಯಗಳನ್ನೇ ಆಗುವಂಥದ್ದು ಇದ್ಮೇಲೆ ಯಾಕೆ ನಿಮಗೆ ಕಷ್ಟಪಡಬೇಕು ನೀವು? ಈ ರೀತಿ ಮಾಡಿಕೊಂಡು ನಿಮಗೆ ನಿಮ್ಮ ಕೆಲಸಗಳನ್ನ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದೇ ರೀತಿ ನನಗೆ ಒಂದು ಗಂಡ ಹೆಂಡತಿ ಸಂಬಂಧದ್ದು ಅಂತ ಒಂದು ಕೊಟ್ಟಿದ್ದೆ. ಅದರಲ್ಲಿ ರಾಧಾ ಅನ್ನೋರು ಸಾಕಷ್ಟು ಪಾಪ ಐದಾರು ಸರಿ ಅವರೊಬ್ಬರೇ ಕಾಮೆಂಟ್ ಮಾಡಿದ್ದಾರೆ. ಅವರಲ್ಲಿ ಎಷ್ಟು ನೋವಿತ್ತೋ ಗೊತ್ತಿಲ್ಲ, ಅವರೇ ಒಂದು ಪಾಪ ಮಾಡಿದ್ದಾರೆ. ಅದಕ್ಕೆಲ್ಲ ನೀವು ಈ ಥರ ಒಂದು ಇದ್ದಾಗ ನೀವೊಂದು ಚಿಕ್ಕ ಪುಟ್ಟದಾಗಿ ಈ ಥರ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಸಂಸಾರ ನಿಮಗೆ ಸರಿ ಹೋಗುತ್ತೆ ಅಂತ ಹೇಳ್ತಾ ನನ್ನ ಒಂದು ವೀಡಿಯೋನ ನೋಡಿ. ಇದರೊಳಗೆ ಸಾಕಷ್ಟು ನಾನು ಇದು ಬರೀ ಗಂಡು ಮಕ್ಕಳಿಗೆಲ್ಲ ಹೆಣ್ಣು ಮಕ್ಳಿಗೂ ಆಗುತ್ತೆ, ಸಂಸಾರಕ್ಕೂ ಬರುತ್ತೆ, ಎಲ್ಲದಕ್ಕೂ ಬರುತ್ತೆ. ಅಂದರೆ ಮಾಡೋರು ಸರಿಯಾದ ರೀತಿಯಲ್ಲಿ ಮಾಡಿದಾಗ ನಿಮಗೆ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವೀಡಿಯೋ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು ಅಂತ ಹೇಳ್ತೀನಿ. ಯಾರು ಹೊಸ್ದಾಗಿ ಸ ನೋಡ್ತಾ ಇದ್ದೀರ ನನ್ನ ವೀಡಿಯೋನ ಅವರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಇದ್ದರೆ ಕಾಮೆಂಟ್ ಹಾಕಿ. ಫೋಟೋ ಫೋನ್ಗಳು ಸ್ವಲ್ಪ ಕಮ್ಮಿ ಮಾಡಿ. ನೀವು ಫೋನ್ಗಳು ಇದು ಮಾಡಿದಾಗ ನನಗೆ ಬೇರೆದು ಏನು ಕೆಲಸ ಮಾಡಲಿಕ್ಕೂ ಆಗಲ್ಲ. ಹಾಗಾಗಿ ಸ್ವಲ್ಪ ಫೋನ್ ಕಮ್ಮಿ ಮಾಡಿ. ಯಾವುದೇ ರೀತಿ ಇದ್ದರೂ ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನೂ ಏನಾದರೂ ಬೇರೆ ನಿಮ್ಮ ಪರ್ಸ್ನಲ್ ಮಾತಾಡೋದಿತ್ತು ಅಂದರೆ, ನಿಮಗೇನಾದ್ರು ವಸ್ತುಗಳು ಬೇಕು ಅಂದರೆ ವಾಟ್ಸಪ್ಪಲ್ಲಿ ಹಾಕಿ ಹಾಂ ಅಂತ ಹೇಳ್ತಾ ಇದುವರೆಗೂ ನನ್ನ ವೀಡಿಯೋ ಧನ್ಯವಾದಗಳು ನನ್ನ ವೀಕ್ಷಕರೇ.